Next Level ಇದೆ ಸರ್.
ಸರ್, ಹೇಗಿದೆ?
It's good movie, good movie.
Sir, ಹೇಗಿದೆ? ಪುಟ, ಹೇಗಿದೆ ಸಿನಿಮಾ?
ಸೂಪರ್.
ಇಷ್ಟ ಆಯ್ತಾ ಸರ್? ಹೇಗಿದೆ?
ಸೂಪರ್ ಆಗಿದೆ.
ಹೇಗೆ?
ಚೆನ್ನಾಗಿದೆ.
ಮೇಡಮ್, ಹೇಗೆ?
Too good, too good.
Awesome, very good.
Thank you. ಹೇಗೆ ಅನಿಸ್ತು ಮೇಡಮ್? ಹೇಗೆ ಅನಿಸ್ತು?
ಜೀವನದಲ್ಲಿ ನೋಡ್ಬೇಕು ಸರ್ ಈ ಫಿಲಮು. 100% ಸೂಪರ್ ಆಗಿದೆ ಫಿಲಮು. ಎಲ್ಲರೂ ನೋಡಿ. ಕಾಂತಾರ ಫಸ್ಟ್ಗಿಂತ ಇನ್ನೂ ಎರಡರಷ್ಟು ಚೆನ್ನಾಗೈತೆ ಇದು.
ಕಾಂತಾರಕ್ಕಿಂತ ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಲೇಬೇಕಾಗಿರೋ.
ಸರ್, ಹೇಗೆ ಅನಿಸ್ತು?
ಸೂಪರ್. Rishab Shetty ಸೂಪರ್ ಆಗಿದೆ, super film.
Sir, one minute sir. ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ. ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ. ಸೂಪರ್ ಆಗಿದೆ, ಸಕ್ಕತ್ತಾಗಿದೆ ಸರ್.
ಸಕ್ಕತ್ತಾಗಿದೆ. ದೈವತ್ವ ಬಗ್ಗೆ ನೀಟಾಗಿ ಕೊಟ್ಟಿದ್ದಾರೆ.
ಸಖತ್ತಾಗಿದೆ, ಗೂಸ್ ಬಂಪ್ಸ್, it's best.
Madam, ಹೇಗೆ ಅನಿಸ್ತು? ಹೇಳು ಪುಟ, ಹೇಳು ಹೇಳು.
ಸೂಪರ್.
ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಪಾರ್ಟ್ 2ನು ನೋಡ್ಬೋದು, ಓಕೆನಾ? Rishab Shetty ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಅದ್ಭುತ.
ಏನು ಇಷ್ಟ ಆಯ್ತು ನಿಮಗೆ?
ಹಾಂ?
ನಿಮ್ಗೆ ಏನು ಇಷ್ಟ ಆಯ್ತು ಸರ್?
ಕತೆ, ನಿರ್ದೇಶನ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ.
Thank you. ಹೇಳು ಪುಟ, ಒಂದು ನಿಮಿಷ. ನೋಡ್ದ ಸಿನಿಮಾ? ಹೇಳಿ ಮೇಡಮ್, ಹೇಗೆ ಅನಿಸ್ತು?
ಚೆನ್ನಾಗಿದೆ, ಚೆನ್ನಾಗಿದೆ, ನೋಡ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ಮೇಡಮ್?
ಎಲ್ಲ ಸೀನ್ಸು ಇಷ್ಟ ಆಯಿತು.
ಸರ್, ಹೇಗೆ ಅನಿಸ್ತು?
ಚೆನ್ನಾಗಿದೆ.
ಅಮ್ಮ, ಹೇಳಿ, ಹೇಗೆ ಅನಿಸ್ತು ಸಿನಿಮಾ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಚೆನ್ನಾಗಿದೆ.
ಹೇಳು ಪುಟ.
ಸೂಪರ್.
ಸೂಪರ್, ಚೆನ್ನಾಗಿತ್ತು ತುಂಬ.
ಸೂಪರ್, ಮೈ ಜುಮ್ ಅನ್ನಿಸ್ತು. ಈ ಥರ ಮೂವಿ ನೋಡೇ ಇಲ್ಲ ನಾವು ಇಲ್ಲಿ ತನಕ. ಹೇಳು.
ಸೂಪರ್ ಆಗಿತ್ತು. ಎಲ್ಲ ದೇವ್ರ ಬಗ್ಗೆ ತೋರಿಸಿದ್ದಾರೆ ಜಾಸ್ತಿ.
ಹೇಳಿ ಮೇಡಮ್.
ಸೂಪರ್ ಆಗಿತ್ತು. ಈ ಥರ ಮೂವಿ ನೋಡೇ ಇಲ್ಲ. ಇಷ್ಟು ಥ್ರಿಲ್ಲಿಂಗ್ ಆಗಿತ್ತು ಅಂತ ಹೇಳಿದ್ರೆ, ಮೂವಿ ಪ್ರತಿಯೊಂದು ದೇವ್ರ ಬಗ್ಗೆನೂ ತುಂಬ ಡೀಟೇಲ್ ಆಗಿ ತೆಗೆದಿದ್ದಾರೆ. So we are just waiting for the part 2.
ನಮ್ಮ ಸೌತ್ ಕರ್ನಾಟಕದ ಬಗ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತಂದರೆ ಒಂದು ಮಾತೇ ಇಲ್ಲ ಹೇಳೋಕ್ಕೆ. ಅಷ್ಟು ತುಂಬ ಚೆನ್ನಾಗಿದೆ.
ಅಂತ
ಮೈ ಜುಮ್ಮನ್ನತ್ತೆ, ಮಾತಾಡೋಕ್ಕೆ ಮೈ ಜುಮ್ಮನ್ನತ್ತೆ.
ಇನ್ನು ಮ್ಯೂಸಿಕ್ಕು ಕಿವಿನಲ್ಲೇ ಕೇಳ್ತಿದೆ, ಅಷ್ಟು ಚೆನ್ನಾಗಿ ತೆಗೆದಿದ್ದಾರೆ. Very proud of it.
Sir, ಹೇಗೆ ಅನಿಸ್ತು?
ಚೆನ್ನಾಗಿದೆ.
ಹೇಗಿದೆ ಸರ್? ಮೇಡಮ್, ಹೇಗಿದೆ? ಹೇಗಿದೆ ಮೇಡಮ್?
ಆಸಮ್.
ಸರ್, ಹೇಗಿದೆ? ಹೇಗೆ ಅನಿಸ್ತು ಮೇಡಮ್? ಹೇಗೆ ಅನಿಸ್ತು ಸರ್?
ತುಂಬ ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ನಿಮ್ಗೆ?
ಮೂವಿ ಫುಲ್ಲು ಸೈಕ್ ಆಗಿದೆ. Rishab Shetty ಆ್ಯಕ್ಟಿಂಗ್ ಅಂತೂ Next Level ಸೈಕ್ ಆಗಿದೆ ನಿಜ. ಲಾಸ್ಟ್ ಮಧ್ಯದಲ್ಲಿ ಆ ಸ್ಕ್ರೀನ್ ಓಪನ್ ಆಯ್ತಲ್ವ, ಅದಂತೂ ಎಲ್ಲರೂ ಕೈ ಮುಗಿದು ನೋಡ್ತಿದ್ದಾರೆ. ತುಂಬ ಚೆನ್ನಾಗಿದೆ sir.
Thank you sir.